ಗ್ಯಾರಂಟಿ ಯೋಜನೆಗಳು ನಿಜವಾಗಿಯೂ ರೇವಡಿನ ಅಥವಾ ಅವು ದೊಡ್ಡ ಜನಪರ ಉದ್ದೇಶವನ್ನ ಪೂರೈಸತ್ವ? ಉಚಿತ ವಿದ್ಯುತ್ ಮತ್ತೆ ನೀರನ್ನ ಮೂಲಭೂತ ಹಕ್ಕುಗಳು ಅಂತ ಹೇಳ್ಬೇಕಾ ಅಥವಾ ಚುನಾವಣಾ ಗಿಮಿಕ್ಗಳು ಅಂತ ನೋಡ್ಬೇಕಾ? ನಮ್ಮ ಸರ್ಕಾರಗಳು ಅಭಿವೃದ್ಧಿಗಾಗಿ ಇಡುವಂತಹ ಹೆಜ್ಜೆಗಳನ್ನ ಆರ್ಥಿಕ ಸುಸ್ಥಿರತೆಯೊಂದಿಗೆ ಜೋಡಿಸಬಹುದಾ? ಮಹಿಳೆಯರಿಗೆ ನಗದು ವರ್ಗಾವಣೆ ದೇಶದ ಅಭಿವೃದ್ಧಿಗೆ ಅಗತ್ಯನ ಅಥವಾ ಕೇವಲ ರಾಜಕೀಯ ಆಮಿಷನ? ಇಂಥ ಉಚಿತ ಕೊಡುಗೆಗಳು ಆರ್ಥಿಕತೆಯನ್ನ ಕುಗ್ಗಿಸತ್ವ ಅಥವಾ ಹಿಂದುಳಿದವರ ಸಬಲೀಕರಣಕ್ಕೆ ನೆರವಾಗತ್ವ? ರಾಜಕೀಯ ಪಕ್ಷಗಳು ದೀರ್ಘಾವಧಿಯ ಆರ್ಥಿಕ ಬೆಳವಣಿಗೆ ಕುರಿತ ಕಳಕಳಿಗಿಂತಲೂ ಮತಗಳನ್ನ ಗಳಿಸುವಂತ ಸದ್ಯದ ತುರ್ತಿಗೆ ಆದ್ಯತೆಯನ್ನ ನೀಡ್ತಾ ಇವೆಯಾ? ಗ್ಯಾರಂಟಿಗಳಿಂದ ಜನರ ರಾಜ್ಯದ ಅಭಿವೃದ್ಧಿ ಆಗತ್ತಾ ಅಥವಾ ರಾಜ್ಯ ದಿವಾಳಿ ಆಗತ್ತಾ? ಈ ಪ್ರಶ್ನೆಗಳ ಬಗ್ಗೆನೇ ಇವತ್ತಿನ ವಿಡಿಯೋದಲ್ಲಿ ನಾವು ಚರ್ಚೆ ಮಾಡೋಣ. ಆದ್ರೆ ಅದಕ್ಕೂ ಮುನ್ನ ನೀವಿನ್ನೂ ನಮ್ಮ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅನ್ನೋದಾದ್ರೆ ಈಗಲೇ ಈ ವಿಡಿಯೋದ ಕೆಳಗೆ ಕಾಣ್ತಾ ಇರುವಂಥ ಸಬ್ಸ್ಕ್ರೈಬ್ ಬಟನ್ ಹಾಗೆ ಪಕ್ಕದಲ್ಲಿರುವಂಥ ಬೆಲ್ ಐಕಾನ್ನ ಪ್ರೆಸ್ ಮಾಡಿ ನಮ್ಮನ್ನ ಪ್ರೋತ್ಸಾಹಿಸಿ. ಜನರಿಗೆ ಸರ್ಕಾರಗಳು ನೀಡುವಂಥ ಈ ಗ್ಯಾರಂಟಿಗಳು ದೇಶದ ಅಭಿವೃದ್ಧಿಗೆ ಎಷ್ಟು ಪೂರಕ ಅನ್ನೋದ್ರ ಬಗ್ಗೆ ನಿಮಗೇನು ಅಭಿಪ್ರಾಯ ಇದೆ ಅದನ್ನು ಕೆಳಗಡೆ ಕಮೆಂಟ್ ಮಾಡಿ. ಈ ವಿಡಿಯೋವನ್ನ ಮಿಸ್ ಮಾಡದೆ ಕೊನೆವರೆಗೂ ನೋಡಿ. ಹಾಗೆ ಇದರ ಲಿಂಕ್ ಅನ್ನು ನಿಮ್ಮೆಲ್ಲ ಬಂಧು ಮಿತ್ರರಿಗೆ ವಾಟ್ಸ್ಆಪ್ ಮಾಡಿ. ಈಗ ವಿಷಯಕ್ಕೆ ಬರೋಣ. ರೇವಡಿ ಸಂಸ್ಕೃತಿ ಅನ್ನೋದು ಇತ್ತೀಚಿನ ದಿನಗಳಲ್ಲಿ ಬಹಳ ಕೇಳಿಸ್ತಾ ಇರುವಂತಹ ಮತ್ತು ಬಹಳಷ್ಟು ತಕರಾರುಗಳನ್ನ ಎದುರಿಸ್ತಾ ಇರುವಂತಹ ಪದ. ಉಚಿತ ಬೀಜಗಳು ಅಥವಾ ಉಚಿತ ಹಿಟ್ಟು, ಉಚಿತ ವಿದ್ಯುತ್, ಉಚಿತ ನೀರು ಎಲ್ಲಾನು ಉಚಿತ ಉಚಿತ. ಆದ್ರೆ ಜನರ ಹಕ್ಕಾಗಿರುವಂತಹ ಈ ಅಭಿವೃದ್ಧಿ ಯೋಜನೆಗಳನ್ನ ರೇವಡಿ ಅಂತ ಕರೆಯೋ ಮೂಲಕ ದೇಶದ ಜನರನ್ನ ಅಪಹಾಸ್ಯ ಮಾಡ್ಲಾಗ್ತಾ ಇದೆಯಾ? ಇತ್ತೀಚಿನ ದಿನಗಳಲ್ಲಿ ನಮ್ಮ ದೇಶದಲ್ಲಿ ಹೆಚ್ಚುತ್ತಾ ಇರುವಂತಹ ಈ ರೇವಡಿ ಸಂಸ್ಕೃತಿ ದೇಶದ ಅಭಿವೃದ್ಧಿಗೆ ತುಂಬಾ ಅಪಾಯಕಾರಿ ಅಂತಾನೆ ಹೇಳಲಾಗ್ತಾ ಇದೆ. ಮೋದಿ ಸರ್ಕಾರನೇ ಒಂದು ಸಂದರ್ಭದಲ್ಲಿ ಯಾವುದನ್ನ ರೇವಡಿ ಅಂತ ಹೀಗಳೆದಿತ್ತು ಅದನ್ನೇ ಈಗ ಅಭಿವೃದ್ಧಿ ಯೋಜನೆ ಅನ್ನುವಂಥ ರೀತಿಯಲ್ಲಿ ಬಿಂಬಿಸಲಾಗ್ತಾ ಇದೆ. ಪ್ರತಿ ಚುನಾವಣೆಯಲ್ಲೂ ಕೂಡ ಅಂಥದ್ದೇ ಭರವಸೆಗಳನ್ನ ನೀಡಲಾಗ್ತಾ ಇದೆ. ಹಾಗಾದ್ರೆ ಅಭಿವೃದ್ಧಿ ಯೋಜನೆಗಳನ್ನ ಉಚಿತ ಅಂತ ಕರೆಯೋದು ಸರಿನಾ? ಭಾರತದ ಅಭಿವೃದ್ಧಿಗೆ ನಗದು ವರ್ಗಾವಣೆ ಅಥವಾ ಈ ಉಚಿತ ಕೊಡುಗೆ ಯೋಜನೆಗಳ ಅಗತ್ಯ ಇದೆಯಾ? ರಾಜಕೀಯ ಪಕ್ಷಗಳು ಬಜೆಟ್ ಸಾಮರ್ಥ್ಯವನ್ನ ನೋಡ್ಕೊಳ್ಳದೆ ಪೊಳ್ಳು ಭರವಸೆಗಳನ್ನ ನೀಡ್ತಾ ಇವೆಯಾ? ದೆಹಲಿಯಲ್ಲಿ AAP, BJP ಮತ್ತೆ ಕಾಂಗ್ರೆಸ್ ಈ ಮೂರೂ ಪಕ್ಷಗಳು ವಿವಿಧ ಉಚಿತ ಯೋಜನೆಗಳ ಮೂಲಕ ಮತದಾರರನ್ನ ಸೆಳೆಯೋದಕ್ಕೆ ಪ್ರಯತ್ನ ಪಡ್ತಾ ಇವೆ. ಜನರು ಅಂದ್ರೆ ನಾವೆಲ್ಲರೂ ಕೂಡ ತೆರಿಗೆಯನ್ನ ಪಾವತಿಸ್ತೀವಿ. ರಾಜಕೀಯ ಪಕ್ಷಗಳು ತಮ್ಮ ಅಧಿಕಾರವನ್ನು ಉಳಿಸ್ಕೊಳ್ಳೋದಿಕ್ಕೆ ಮತ್ತು ದೇಶದ ಅಭಿವೃದ್ಧಿಗಾಗಿ ಅಭಿವೃದ್ಧಿ ಯೋಜನೆಗಳ ಜೊತೆಗೆ ರಸ್ತೆ, ವಿದ್ಯುತ್ ಮತ್ತೆ ಭದ್ರತೆಯನ್ನು ಒದಗಿಸುತ್ತವೆ. ಇಲ್ಲಿ ಅಭಿವೃದ್ಧಿ ಮತ್ತೆ ರೇವಡಿ ನಡುವಿನ ವ್ಯತ್ಯಾಸವನ್ನ ಮೊದಲು ನಾವು ಅರ್ಥ ಮಾಡ್ಕೊಳ್ಬೇಕು. ಒಬ್ಬ ನಾಯಕ ತಾನು ಚುನಾವಣೆಯಲ್ಲಿ ಗೆದ್ರೆ ಹಳ್ಳಿಯ ಪ್ರತಿ ಮನೆಯಿಂದ ಒಬ್ಬ ವ್ಯಕ್ತಿಗೆ ಸರ್ಕಾರಿ ಕೆಲಸವನ್ನ ನೀಡ್ತೀನಿ ಅಂತ ಹೇಳಿದ್ರೆ ಅದು ರೇವಡಿ. ಆದ್ರೆ ಈ ಉಚಿತ ಶಿಕ್ಷಣ, ಉಚಿತ ಚಿಕಿತ್ಸೆ, ಕೈಗೆಟುಕುವಂಥ ಬೆಲೆಯಲ್ಲಿ ಆಹಾರ ಧಾನ್ಯಗಳು, ಮಹಿಳೆಯರಿಗೆ ಸ್ಯಾನಿಟರಿ ಪ್ಯಾಡ್ಗಳು, ಶಾಲೆಗಳಲ್ಲಿ ಮಧ್ಯಾಹ್ನದ ಊಟ, ಇವೆಲ್ಲವೂ ರೇವಡಿಗಳಲ್ಲ.
ಅವು ಸಮಾಜದ ಅಭಿವೃದ್ಧಿಯ ಮಾರ್ಗಗಳಾಗಿವೆ. 2006ರಲ್ಲಿ ನಿತೀಶ್ ಕುಮಾರ್ ಬಿಹಾರದ ಶಾಲೆಗಳ ಹುಡುಗಿಯರಿಗೆ ಬೈಸಿಕಲ್ ಯೋಜನೆಗಳನ್ನ ತಂದ್ರು. ಉತ್ತರ ಪ್ರದೇಶದಲ್ಲಿ ಅಖಿಲೇಶ್ ಯಾದವ್ ಅವರ ಸಮಾಜವಾದಿ ಪಕ್ಷದ ಸರ್ಕಾರ ಶಾಲಾ ವಿದ್ಯಾರ್ಥಿಗಳಿಗೆ ಲ್ಯಾಪ್ಟಾಪ್ಗಳನ್ನ ಮತ್ತೆ ಶಾಲೆಗಳಲ್ಲಿ ಮಧ್ಯಾಹ್ನದ ಊಟವನ್ನ ನೀಡ್ತಾ ಇತ್ತು. ಈ ಎಲ್ಲಾ ಯೋಜನೆಗಳ ಉದ್ದೇಶ ಮಕ್ಕಳನ್ನ ಶಿಕ್ಷಣ ಮತ್ತೆ ಬೆಳವಣಿಗೆಯೊಂದಿಗೆ ಜೋಡಿಸೋದಾಗಿದೆ. ಅದೇ ರೀತಿ ಬಿಜೆಪಿ ಸರ್ಕಾರ ಹುಡುಗಿಯರು ಕಾಲೇಜ್ಗೆ ಹೋಗೋದಿಕ್ಕೆ ಸ್ಕೂಟಿಗಳನ್ನ ನೀಡುವಂತ ಭರವಸೆಯನ್ನ ನೀಡಿತು. AAP ತಂದಿರುವಂತ ಮೊಹಲ್ಲಾ ಕ್ಲಿನಿಕ್ ಕೂಡ ಅಭಿವೃದ್ಧಿ ಯೋಜನೆ ಒಂದು ಭಾಗನೇ ಆಗಿದೆ. ಹಾಗಾದ್ರೆ ಅದರಲ್ಲಿ ಏನ್ ತಪ್ಪಾಗಿದೆ? ಹಣದ ಕೊರತೆ, ದುರುಪಯೋಗ ಮತ್ತು ಯೋಜನೆಗಳ ಪ್ರಯೋಜನಗಳು ಅನರ್ಹರಿಗೆ ತಲುಪ್ತಾ ಇದ್ರೂ ಕೂಡ ಭರವಸೆಗಳ ದೀರ್ಘ ಪಟ್ಟಿನೇ ದೋಷಗಳಿಂದ ತುಂಬಿದೆ. ಅಂದ್ರೆ ನಾವು ಎಲ್ಲಾ ಹಣವನ್ನ ಶಿಕ್ಷಣ ಅಥವಾ ಆರೋಗ್ಯಕ್ಕಾಗಿ ಮಾತ್ರನೇ ಖರ್ಚು ಮಾಡೋದಿಲ್ಲ, ಇತರ ಅಭಿವೃದ್ಧಿ ಕಾರ್ಯಗಳು ಕೂಡ ಇವೆ. ಈಗ ಪ್ರಸ್ತುತ ದೆಹಲಿಯ ಬಜೆಟ್ ಸುಮಾರು 78,800 ಕೋಟಿಗಳಷ್ಟಿದೆ. ಹೀಗಿರುವಾಗ ಬಿಜೆಪಿ, ಕಾಂಗ್ರೆಸ್ ಮತ್ತೆ AAP ಭರವಸೆ ನೀಡ್ತಾ ಇರುವಂತಹ ನಗದು ವರ್ಗಾವಣೆ ಯೋಜನೆ, ಉಚಿತ ವಿದ್ಯುತ್, ಉಚಿತ ನೀರು ಮಾದರಿಯ ಯೋಜನೆಗಳ ಈಡೇರಿಕೆಗೆ ಸುಮಾರು 20,000 ಕೋಟಿ ಬೇಕು ಅಂತ ಅಂದಾಜು ಮಾಡಲಾಗತ್ತೆ. ಇದರ ಹೊರತಾಗಿ ಸಂಬಳ, ನೌಕರರ ಪಿಂಚಣಿ, ಸರ್ಕಾರಿ ಕಚೇರಿಗಳ ನಿರ್ವಹಣೆ, ನಾಯಕರು ಮತ್ತೆ ಅಧಿಕಾರಿಗಳ ವಾಹನಗಳು ಮತ್ತು ಅವುಗಳಿಗೆ ಇಂಧನದ ಮೇಲೆ ಮಾಡಲಾಗುವಂಥ ವೆಚ್ಚಗಳಿವೆ. ಹಾಗೇನೆ ರಸ್ತೆಗಳಿಂದ ಹಿಡಿದು ಆಸ್ಪತ್ರೆಗಳವರೆಗೆ ಮೂಲ ಸೌಕರ್ಯ ಅಭಿವೃದ್ಧಿಗೆ ಹಣದ ಅಗತ್ಯ ಇರುತ್ತೆ. ಈಗ ವರದಿಯ ಪ್ರಕಾರ 31 ವರ್ಷಗಳಲ್ಲಿ ಮೊದಲ ಬಾರಿಗೆ ದೆಹಲಿಯಲ್ಲಿ ಆದಾಯ ಕೊರತೆಯ ಅಂದಾಜಿದೆ. ನಗದು ವರ್ಗಾವಣೆ ಅಂತ ಯೋಜನೆಗಳೇನೆ ಇದಕ್ಕೆ ಕಾರಣ ಅಂತ ಹೇಳಲಾಗ್ತಾ ಇದೆ. ಆದ್ರೆ ಈಗ ಮಹಿಳೆಯರಿಗೆ ನೀಡಲಾಗ್ತಾ ಇರುವಂತಹ ಮಾಸಿಕ 1,000 ರೂಪಾಯಿಯನ್ನ 2,100 ರೂಪಾಯಿಗೆ ಹೆಚ್ಚಿಸೋದಾಗಿ ಕೇಜ್ರಿವಾಲ್ ಹೇಳಿದ್ರೆ 2,500 ರೂಪಾಯಿನ ಕೊಡೋದಾಗಿ ಬಿಜೆಪಿ ಹೇಳಿದೆ. ಕೇಜ್ರಿವಾಲ್ ಅವರ ಯೋಜನೆ ರೇವಡಿ ಅನ್ನೋದಾದ್ರೆ ಮತ್ತೆ ಬಿಜೆಪಿ ಅದು ಯಾಕೆ ರೇವಡಿ ಅಲ್ಲ? ಕೇಜ್ರಿವಾಲ್ ಅವರ ಯೋಜನೆ ಕೆಟ್ಟದ್ದು ಅಂತ ಹೇಳೋದಾದ್ರೆ ಸಾಲದ ಸುಳಿಯಲ್ಲಿ ಸಿಲುಕಿರುವಂತಹ ಮಧ್ಯಪ್ರದೇಶದ ಲಾಡ್ಲಿ ಬೆಹನ್ ಯೋಜನೆಯ ಬಗ್ಗೆ ಏನ್ ಹೇಳ್ಬೇಕು ನಾವು? ಮಹಾರಾಷ್ಟ್ರದ ಲಡ್ಕಿ ಬೆಹನ್ ಯೋಜನೆಯ ಬಗ್ಗೆ ಏನ್ ಹೇಳ್ಬೇಕು? ಬಿಜೆಪಿ ಆಡಳಿತ ಇರುವಂತಹ ಮಧ್ಯಪ್ರದೇಶ 4.8 ಲಕ್ಷ ಕೋಟಿ ರೂಪಾಯಿ ಸಾಲವನ್ನು ಹೊಂದಿದೆ. ಲಾಡ್ಲಿ ಬೆಹನ್ ಯೋಜನೆಯಡಿ ಮಹಿಳೆಯರಿಗೆ ತಿಂಗಳಿಗೆ 1,250 ರೂಪಾಯಿನ ನೀಡಲಾಗುತ್ತೆ. ಅಂದ್ರೆ ಪ್ರತಿ ತಿಂಗಳು ಸುಮಾರು 1,600 ಕೋಟಿ ರೂಪಾಯಿ ಅದಕ್ಕೇನೆ ಖರ್ಚಾಗ್ತಾ ಇದೆ. ಸಾಲವನ್ನು ಹೊಂದಿರುವಂತಹ ರಾಜ್ಯಗಳಲ್ಲಿ ತಮಿಳುನಾಡು ಅಗ್ರಸ್ಥಾನದಲ್ಲಿದೆ. ತಮಿಳುನಾಡು 9,55,000 ಕೋಟಿಗೂ ಹೆಚ್ಚು ಸಾಲವನ್ನು ಹೊಂದಿದೆ. ತಮಿಳುನಾಡಿನಲ್ಲಿ ರಾಜಕೀಯ ನಾಯಕರು ಮಿಕ್ಸರ್ ಗ್ರೈಂಡರ್ನಿಂದ ಹಿಡಿದು 8 ಗ್ರಾಂ ಚಿನ್ನದವರೆಗೆ ಎಲ್ಲಾನು ನೀಡೋದಾಗಿ ಭರವಸೆಯನ್ನ ನೀಡಿದ್ರು. ಸಾಲಗಾರ ರಾಜ್ಯಗಳ ಪಟ್ಟಿಯಲ್ಲಿ ಉತ್ತರ ಪ್ರದೇಶ 2ನೇ ಸ್ಥಾನದಲ್ಲಿದೆ. ಅಲ್ಲಿಯೂ ಕೂಡ ಬಿಜೆಪಿ ಸರ್ಕಾರ ಇದೆ. ಸಾಲಗಾರ ರಾಜ್ಯಗಳಲ್ಲಿ ಮಹಾರಾಷ್ಟ್ರ 3ನೇ ಸ್ಥಾನದಲ್ಲಿದೆ. ಅಲ್ಲಿನೂ ಬಿಜೆಪಿ ಸರ್ಕಾರ ಇದೆ. ಮಹಾರಾಷ್ಟ್ರ 8,12,068 ಕೋಟಿಗೂ ಹೆಚ್ಚು ಸಾಲವನ್ನು ಹೊಂದಿದೆ. ಕರ್ನಾಟಕ 4ನೇ ಸ್ಥಾನದಲ್ಲಿದೆ. ಇಲ್ಲಿ ಕಾಂಗ್ರೆಸ್ ಸರ್ಕಾರ ಇದೆ. ಈ ಎಲ್ಲಾ ರಾಜ್ಯಗಳ ವಾದ ಏನು ಅಂತ ಅಂದ್ರೆ ಅವು ಅಭಿವೃದ್ಧಿ ಕಾರ್ಯಗಳಿಗಾಗಿ ತುಂಬಾ ಸಾಲವನ್ನ ಮಾಡಬೇಕಾಗಿದೆ ಅನ್ನೋದು. ರಾಜ್ಯಗಳ ಸಾಲ ಮತ್ತೆ GDP ಅನುಪಾತವನ್ನ ನಾವು ನೋಡಿದ್ರೆ ಪಂಜಾಬ್ ಮತ್ತೆ ಹಿಮಾಚಲ ಪ್ರದೇಶ ಅಗ್ರಸ್ಥಾನದಲ್ಲಿವೆ. ಸಾಲ ಹಾಗೂ ಈ GDP ಅನುಪಾತ ಅಂತ ಅಂದ್ರೆ ರಾಜ್ಯದ ಸರ್ಕಾರಿ ಸಾಲವನ್ನ ಅದ್ರ ವಾರ್ಷಿಕ ಆರ್ಥಿಕ ಉತ್ಪಾದನೆಯೊಂದಿಗೆ ಹೋಲಿಸಲಾಗುತ್ತೆ. ಅಂದ್ರೆ ನಾವಿದನ್ನು ಸರಳವಾಗಿ ಹೇಳೋದಾದ್ರೆ ಸಾಲ ಹಾಗೂ GDP ಅನುಪಾತ ರಾಜ್ಯದ ಸಾಲ ಮರುಪಾವತಿ ಸಾಮರ್ಥ್ಯವನ್ನ ತೋರಿಸುತ್ತೆ.
ಹೆಚ್ಚಿನ ಸಾಲ GDP ಅನುಪಾತವನ್ನು ಹೊಂದಿರುವಂತಹ ರಾಜ್ಯ ತನ್ನ ಸರ್ಕಾರಿ ಸಾಲವನ್ನ ಮರುಪಾವತಿಸುವಲ್ಲಿ ಹೆಚ್ಚಿನ ಸಮಸ್ಯೆಗಳನ್ನ ಎದುರಿಸ್ತಾ ಇದೆ ಅಂತ ಅರ್ಥ. ಅಭಿವೃದ್ಧಿ ಯೋಜನೆ ಅತ್ಯುತ್ತಮ ಉದಾಹರಣೆಯನ್ನ ನಾವು ನೋಡೋದಾದ್ರೆ ನರೇಗಾ ಯೋಜನೆಯನ್ನ ನೋಡ್ಬೇಕು. 2015ರಲ್ಲಿ ಪ್ರಾರಂಭಿಸಿದ ಯೋಜನೆ ನರೇಗಾ. ಅದನ್ನ ನರೇಂದ್ರ ಮೋದಿ UPA ಸರ್ಕಾರದ ವೈಫಲ್ಯದ ಸ್ಮಾರಕ ಅಂತ ಕರೆದಿದ್ರು. ಆದ್ರೆ ಅದು ಜನರಿಗೆ ಉದ್ಯೋಗವನ್ನ ಖಾತ್ರಿಪಡಿಸುತ್ತೆ. ಜನರು ಕೆಲಸಕ್ಕೆ ಬದಲಾಗಿ ಹಣವನ್ನ ಪಡಿತಾ ಇದ್ದಾರೆ. ಇಲ್ಲಿ ಸರ್ಕಾರ ಮತ್ತೆ ನರೇಗಾ ಯೋಜನೆಯಲ್ಲಿ ಕೆಲಸ ಮಾಡುವಂತಹ ಜನರು ಇಬ್ರು ಪ್ರಯೋಜನ ಪಡಿತಾರೆ. ಇನ್ನೊಂದು ಪ್ರಮುಖ ಪ್ರಶ್ನೆ ಏನು ಅಂತ ಅಂದ್ರೆ, ಭಾರತದ ಅಭಿವೃದ್ಧಿಗೆ ಈ ನಗದು ವರ್ಗಾವಣೆ ಅಥವಾ ಉಚಿತ ಕೊಡುಗೆಗಳ ಅಗತ್ಯ ಇದೆಯಾ ಅನ್ನೋದು. ಪೆನ್ಸಿಲ್ವೇನಿಯಾ ವಿಶ್ವವಿದ್ಯಾಲಯದ ಅಧ್ಯಯನ ನಗದು ವರ್ಗಾವಣೆ ಜನರ ಮಾನಸಿಕ ಮತ್ತೆ ದೈಹಿಕ ಆರೋಗ್ಯ ಹಾಗೂ ಆರ್ಥಿಕ ಪರಿಸ್ಥಿತಿಯನ್ನ ಸುಧಾರಿಸೋದಕ್ಕೆ ಸಹಾಯ ಮಾಡುವಂಥದ್ದು ಅಂತ ತಿಳಿಸಿದೆ. ಅಂದ್ರೆ ಅವ್ರ ಪ್ರಕಾರ ಜನರು ಆರ್ಥಿಕ ಭದ್ರತೆಯನ್ನು ಹೊಂದಿರುವಾಗ ಅವ್ರು ತಮ್ಮ ಆರೋಗ್ಯವನ್ನು ಉತ್ತಮವಾಗಿ ನೋಡ್ಕೊಳ್ಬಹುದು ಮತ್ತು ಆರ್ಥಿಕ ಅಸಮತೋಲನದ ಒತ್ತಡ ಕಡಿಮೆಯಾಗತ್ತೆ. ಅಲ್ಲದೆ ನಗದು ವರ್ಗಾವಣೆ ಯೋಜನೆಗಳು ಬಡತನವನ್ನ ಕಡಿಮೆ ಮಾಡೋದಕ್ಕೆ ಸಹಾಯ ಮಾಡುತ್ತವೆ. ಆದ್ರೆ ಪ್ರಶ್ನೆ ಏನು ಅಂತ ಅಂದ್ರೆ, ಸರ್ಕಾರ ಉಚಿತ ಮತ್ತು ನಗದು ವರ್ಗಾವಣೆ ಯೋಜನೆಗಳ ಚುನಾವಣಾ ಗದ್ದಲದ ನಡುವೆ ಅನೇಕ ಪ್ರಮುಖ ಯೋಜನೆಗಳನ್ನ ಮರ್ತು ಬಿಡುತ್ತೆ. ಮೂರನೇ ಬಾರಿಗೆ ಅಧಿಕಾರಕ್ಕೆ ಮರಳಿದಂತಹ ಮೋದಿ ಸರ್ಕಾರ ಪ್ರಧಾನಮಂತ್ರಿ ಆವಾಸ್ ಯೋಜನೆ ಅಡಿಯಲ್ಲಿ ಗ್ರಾಮೀಣ ಭಾಗಗಳಲ್ಲಿ 1 ಕೋಟಿ ಮನೆಗಳನ್ನ ನಿರ್ಮಿಸುವಂತಹ ಗುರಿ ಹೊಂದಿದೆ. ಅದೇ ಯೋಜನೆಯಲ್ಲಿ ನಗರಗಳಲ್ಲಿ 2 ಕೋಟಿ ಮನೆಗಳನ್ನ ನಿರ್ಮಿಸುವಂತಹ ಮಾತಾಡಿದೆ. ಆದ್ರೆ ಡಿಸೆಂಬರ್ 2024ರ ವೇಳೆಗೆ, ಅಂದ್ರೆ ಸುಮಾರು 8 ತಿಂಗಳಲ್ಲಿ ಸರ್ಕಾರ ಪ್ರಧಾನಮಂತ್ರಿ ಆವಾಸ್ ಯೋಜನೆಯಲ್ಲಿ ಗ್ರಾಮೀಣ ಪ್ರದೇಶಗಳಲ್ಲಿ ಕೇವಲ 3.5 ಲಕ್ಷ ಮನೆಗಳನ್ನ ನಿರ್ಮಾಣ ಮಾಡಿದೆ. 56.52 ಲಕ್ಷ ಮತ್ತು 25.68 ಲಕ್ಷ ಮನೆಗಳನ್ನ 2022-23 ಮತ್ತು 2023-24ರಲ್ಲಿ ಪೂರ್ಣಗೊಳಿಸಲಾಗಿದ್ರೆ, ನಗರ ಭಾಗಗಳಲ್ಲಿ 6.12 ಲಕ್ಷ ಮನೆಗಳಿಗೆ ಮಾತ್ರನೇ ಅನುಮೋದನೆ ಸಿಕ್ಕಿದೆ. ಜಲ್ ಜೀವನ್ ಮಿಷನ್ ಕಾರ್ಯಕ್ರಮ 2023ರಿಂದ 24ರಲ್ಲಿ 100% ಸಂಪರ್ಕದ ಗುರಿಯನ್ನ ಮುಟ್ಟಿಲ್ಲ. ಸುಮಾರು 4 ಕೋಟಿ 75 ಲಕ್ಷ ಮನೆಗಳು ಸಂಪರ್ಕದಿಂದ ವಂಚಿತವಾಗಿವೆ. ಮೊದಲು 9 ತಿಂಗಳಲ್ಲಿ ಕೇವಲ 78.8 ಲಕ್ಷ ಸಂಪರ್ಕಗಳನ್ನ ಮಾತ್ರ ನೀಡಲಾಗಿತ್ತು. ಇದು ಕಳೆದ ವರ್ಷಗಳಲ್ಲಿ ಸುಮಾರು 2ರಿಂದ 3 ಕೋಟಿ ಸಂಪರ್ಕಗಳ ಸರಾಸರಿ ಪ್ರಗತಿ ದರಕ್ಕಿಂತ ತೀರಾ ಕಡಿಮೆ. ಇನ್ನು ಉದ್ಯೋಗಕ್ಕೆ ಸಂಬಂಧಪಟ್ಟ ಹಾಗೆ ಇನ್ಸೆಂಟಿವ್ ಯೋಜನೆಗಳು, ಯುವಕರಿಗೆ ಉದ್ಯೋಗ ಮೊದಲಾದ ಯೋಜನೆಗಳು ಕೂಡ ವಿಳಂಬ ಆಗ್ತಾ ಇವೆ. ಯಾಕಂದ್ರೆ ಆ ಯೋಜನೆಗಳಿಗೆ ಸರ್ಕಾರ ಇನ್ನೂ ಮಂಜೂರಿಯನ್ನೇ ಮಾಡಿಲ್ಲ. ಇನ್ನೊಂದು ಯೋಜನೆ ಅಂತಂದ್ರೆ 1000 ITIಗಳನ್ನ ಮೇಲ್ದರ್ಜೆಗೇರಿಸೋದು, ಅದು ಇನ್ನೂ ಕೂಡ ಕಾಗದದಲ್ಲೇನೆ ಉಳ್ಕೊಂಡಿದೆ. 1 ಕೋಟಿ ಇಂಟರ್ನ್ಶಿಪ್ಗಳನ್ನ ಒದಗಿಸುವಂತಹ ಯೋಜನೆಯ 1 ಲಕ್ಷಕ್ಕೆ ಇಳಿಸಲಾಗಿದೆ. ಅದನ್ನ ಸಣ್ಣ ಪೈಲಟ್ ಯೋಜನೆಯಾಗಿ ಪರಿವರ್ತಿಸಲಾಗಿದೆ. ಇಲ್ಲಿಯವರೆಗೆ ಯಾವುದೇ ನಿಜವಾದ ಇಂಟರ್ನ್ಶಿಪ್ಗೆ ಒಂದು ಅನುಮೋದನೆಯನ್ನ ನೀಡಲಾಗಿಲ್ಲ. ದೆಹಲಿಯಲ್ಲಿ KGಯಿಂದ PGವರೆಗೆ ಎಲ್ರಿಗೂ ಈಗಾಗಲೇ ಉಚಿತ ಶಿಕ್ಷಣವನ್ನ ನೀಡೋದಾಗಿ ಬಿಜೆಪಿ ಹೇಳ್ತಾ ಇದೆ. ಆದ್ರೆ ಶಾಲೆಗಳಲ್ಲಿ ಈಗಾಗಲೇ ತಾನು ಉಚಿತ ಶಿಕ್ಷಣವನ್ನ ನೀಡ್ತಾ ಇರೋದಾಗಿ AAP ಹೇಳ್ತಾ ಇದೆ. ಆದ್ರೆ 2024-25ರ ಕೇಂದ್ರ ಸರ್ಕಾರದ ಬಜೆಟ್ ಅನ್ನ ನೋಡಿದ್ರೆ ಭಾರತದಲ್ಲಿ ಶಿಕ್ಷಣಕ್ಕಾಗಿ ಬಜೆಟ್ನ 2.5%ರಷ್ಟನ್ನ ಮಾತ್ರ ಖರ್ಚು ಮಾಡಲಾಗ್ತಾ ಇದೆ. ಕೇಂದ್ರ ಸರ್ಕಾರದ ರಾಷ್ಟ್ರೀಯ ಶಿಕ್ಷಣ ನೀತಿ 2020 ಶಿಕ್ಷಣ ಬಜೆಟ್ GDPಯ ಕನಿಷ್ಠ 6% ಇರಬೇಕು ಅಂತ ಶಿಫಾರಸ್ ಮಾಡಿತ್ತು. ಆದ್ರೆ ಅದನ್ನ ಈಡೇರಿಸೋದಕ್ಕೆ ಯಾಕೆ ಸಾಧ್ಯ ಆಗ್ಲಿಲ್ಲ? ಬಿಜೆಪಿ ತನ್ನ ಪ್ರಣಾಳಿಕೆಯಲ್ಲಿ 10 ಲಕ್ಷದವರೆಗೆ ಉಚಿತ ಚಿಕಿತ್ಸೆಯನ್ನ ನೀಡಲಾಗುವುದು ಅಂತ ಹೇಳಿದೆ. ಆದ್ರೆ ಇಲ್ಲಿ ಪ್ರಶ್ನೆ ಇರೋದು, ಕೋವಿಡ್ ಭಾರತದ ಆರೋಗ್ಯ ವ್ಯವಸ್ಥೆಯ ಭಯಾನಕ ಚಿತ್ರವನ್ನ ತೋರಿಸಿದೆ. ಹಾಗಿದ್ರೂ ಕೂಡ ಆರೋಗ್ಯ ಬಜೆಟ್ ಯಾಕೆ ಕಡಿಮೆ ಆಗಿದೆ? GDPಯ 2.5%ರಷ್ಟನ್ನ ಆರೋಗ್ಯಕ್ಕೆ ಅಂತಾನೆ ನಿಗದಿಪಡಿಸಲಾಗಿದೆ. ಆದ್ರೆ ಪ್ರಸ್ತುತ ಆರೋಗ್ಯ ಬಜೆಟ್ ಹಂಚಿಕೆ 2%ಕ್ಕಿಂತ ಕಡಿಮೆ ಇದೆ. ಇಲ್ಲಿ ಅತ್ಯಂತ ಮುಖ್ಯ ವಿಷಯ ಏನು ಅಂತಂದ್ರೆ, ಸಾಮಾನ್ಯ ಜನರು ಉಚಿತ ಕೊಡುಗೆಗಳನ್ನ ಅಥವಾ ರೇವಡಿಯಿಂದ ಪ್ರಯೋಜನವನ್ನ ಪಡಿತಾ ಇದ್ದಾರೆ. ಆದ್ರೆ ದೀರ್ಘಾವಧಿಯ ಬೆಳವಣಿಗೆ ಮೇಲೆ ಗಮನ ಹರಿಸೋದು ಅವಶ್ಯವಾಗುತ್ತೆ. ದೆಹಲಿ ಚುನಾವಣೆಯಲ್ಲಿ ಕಾಂಗ್ರೆಸ್, ಬಿಜೆಪಿ ಮತ್ತೆ AAP ತಲಾ 9 ಮಹಿಳಾ ಅಭ್ಯರ್ಥಿಗಳಿಗೆ ಟಿಕೆಟ್ ಅನ್ನ ನೀಡಿವೆ. ಅಂದ್ರೆ ಜನಸಂಖ್ಯೆಯ ಅರ್ಧದಷ್ಟಿರುವಂತಹ ಮಹಿಳೆಯರಿಗೆ ಕೇವಲ 12% ರಿಂದ 13% ಮಾತ್ರ ರಾಜಕೀಯ ಪ್ರಾತಿನಿಧ್ಯ ಕೊಟ್ಟಿವೆ. ಏನ್ ಕೊಟ್ಟಾಗಾಯ್ತು? ಮೋದಿಜಿಯವರು ಬಹಳ ಹಿಂದೆನೆ ಹೇಳಿದ ಹಾಗೆ ರೈತರ ಆದಾಯ ದ್ವಿಗುಣಗೊಂಡ್ರೆ ಬಹುಶಃ ಅವರಿಗೆ ಸರ್ಕಾರದ ಈ 6,000 ರೂಪಾಯಿಗಳ ಅಗತ್ಯನೇ ಇರೋದಿಲ್ಲ. ಶಾಶ್ವತ ಪರಿಹಾರ ಸಿಗೋವರೆಗೆ ಈ ಉಚಿತ ಕೊಡುಗೆಗಳ ಹಿಂದಿನ ಉದ್ದೇಶ ಮತ್ತೆ ನಾಯಕರ ಭರವಸೆಗಳ ಬಗ್ಗೆ ಪ್ರಶ್ನೆಗಳು ಏಳ್ತಾನೆ ಇರುತ್ತವೆ. ಇದೇ ಈ ಹೊತ್ತಿನ ಸ್ಪೆಷಲ್. ನೋಡ್ತಾ ಇರಿ VarthaBharati. ನೀವಿನ್ನೂ VarthaBharati ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತಂದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿರುವಂಥ ಬೆಲ್ ಐಕಾನ್ನ ಪ್ರೆಸ್ ಮಾಡಿ ನಮ್ಮನ್ನು ಬೆಂಬಲಿಸಿ.